ಹಾಯ್, ನಮಸ್ತೆ. ನಾನಿವತ್ತು ನಿಮಗೆ ಇಸ್ಕಾನ್ ಕರ್ಕೊಂಡು ಬಂದಿದ್ದೀನಿ. ಎಸ್, ಈ ಇಸ್ಕಾನ್ ಇರೋದು ಕನಕಪುರ ರೋಡ್ ಹತ್ರ. ಸೊ ಈ ಈ ಟೆಂಪಲ್ ಹೆಸರು ಬಂದು ಇಸ್ಕಾನ್ ವೈಕುಂಠ ಹಿಲ್. ಸೊ ಹಿಲ್ ಅಂತ ಏನಕ್ಕೆ ಅಂತಂದರೆ ಇದು ಬಂದು ಬೆಟ್ಟದ ಮೇಲೆ ಇರೋವಂಥ ಒಂದು ಟೆಂಪಲ್. ಸೊ ಇಲ್ಲಿ ರಾಧಾಕೃಷ್ಣ ಟೆಂಪಲ್ ಇದೆ, ಹಾಗೆ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಇದೆ. ಹಾಗೆ ಇದ್ರ ಜೊತೆಗೆ ನಿಮಗೆ ಇನ್ನೂ ಒಂದು ವಿಶೇಷತೆ ಹೇಳ್ತೀನಿ. ಸೊ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ನಲ್ಲಿ ಒಂದು ವಿಶೇಷತೆ ಇದೆ. ಆ ಟೆಂಪಲ್ ವಿಸಿಟ್ ಮಾಡಬೇಕಾದ್ರೆ ನಾನು ಹೇಳ್ತೀನಿ ಅದು ಯಾಕೆ ವಿಶೇಷತೆ ಅಂತ. ಸೊ ಮೊದಲಿಗೆ ರಾಧಾಕೃಷ್ಣ ಟೆಂಪಲ್ಗೆ ವಿಸಿಟ್ ಮಾಡೋಣ. ಸೊ ಈ ಟೆಂಪಲ್ ನೀವು ಎಂಟ್ರಿ ಕೊಡಬೇಕಾದ್ರೆ ನಿಮಗೆ ಪಾರ್ಕಿಂಗಿಗಾಗಲಿ ಯಾವುದೇ ರೀತಿಯಾದ ಸಮಸ್ಯೆ ಆಗಲ್ಲ. Because two wheeler ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಸ್ಪೇಷಿಯಸ್ ಪಾರ್ಕಿಂಗ್ ಇದೆ. ಎಲ್ಲೂ ನಿಮಗೆ ಓಕೆ ತುಂಬ ಕ್ರೌಡ್ ಆಯಿತು ಅಂತಂದರೆ ಪಾರ್ಕಿಂಗ್ ಪ್ರಾಬ್ಲಮ್ ಆಗ್ಬೋದು, ಆ ಕಡೆ ಈ ಕಡೆ ನಿಲ್ಲಿಸಬೇಕು ಅಂತ ಏನೂ ಇಲ್ಲ. Because ಈ ಜಾಗನೇ ಅಷ್ಟು ಸ್ಪೇಷಿಯಸ್ ಆಗಿದೆ. ಸೊ ನೀವು ಹೋಗ್ತಾನೆ ನಿಮಗೆ ಬೆಟ್ಟದ ಮೇಲೆ ಹೋಗ್ತಿರೋ ಫೀಲ್ ಆಗೇ ಆಗುತ್ತೆ. ಸೊ ಒಂದು ಸರಿ ನೀವು ವಿಸಿಟ್ ಮಾಡಿದ್ರೆ definitely will come to know about the place. So ಇವಾಗ ನಾವು ಹೋಗೋಣ. ಸೊ ನಾವು ಹಾಗೇ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೀವು ನೋಡ್ಬೋದು ಈ ರೋಡಲ್ಲೂ ಕೂಡ ಪಾರ್ಕಿಂಗ್ ಅವೈಲಬಿಲಿಟಿ ಇದೆ ಫೋರ್ ವೀಲರ್ದು. ಸೊ ಎಸ್, ಎಲ್ಲ ಕಡೆ ವ್ಯೂ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ. ಸೊ ತುಂಬ ಗ್ರೀನರಿ ಜೊತೆಗೆ ಬಿಲ್ಡಿಂಗ್ಸ್ ಕೂಡ ಕಾಣಿಸುತ್ತೆ. <laughs> ನಾನು ಅದನ್ನು ತೋರಿಸ್ತೀನಿ. ಈ ಟೆಂಪಲಲ್ಲಿ ಡ್ರೆಸ್ ಕೋಡ್ ಕೂಡ ಇದೆ. ಸೊ ಲೇಡೀಸ್ಗೆ ಕುರ್ತಾ ಹಾಗೆ ಸ್ಯಾರಿ, ಸೊ ಜೆಂಟ್ಸ್ಗೆ ಪ್ಯಾಂಟ್ ಹಾಗೆ ಶರ್ಟ್. ಸೊ ಇದು ಬಂದು ದರ್ಶನ್ ರೂಟು. ಸೊ ಈ ರೂಟಲ್ಲಿ ಹೋಗಬೇಕಾದ್ರೆ ನಾವು ಸ್ಲಿಪ್ಪರ್ಸ್ನ ವೇರ್ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ನಮಗೆ ಒಳಗಡೆ ಸ್ಲಿಪ್ಪರ್ಸ್ ಸ್ಟ್ಯಾಂಡ್ ಸಿಗುತ್ತೆ. ಸೊ ಫಸ್ಟ್ ಬಂದು security check. So as usual ಎಲ್ಲ ಕಡೆ ಇರೋ ಥರ ಜೆಂಟ್ಸ್ಗೆ ಹಾಗೆ ಲೇಡೀಸ್ಗೆ ಸಪ್ರೇಟ್ ಚೆಕ್ ಸೆಕ್ಯೂರಿಟಿ ಚೆಕ್ಸ್ ಇರುತ್ತೆ. ಸೊ ಇಲ್ಲಿವರೆಗೂ ನನಗೆ ವಿಡಿಯೋ ಅಲೋ. <laughs> ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡು ಸಿಗ್ತೀನಿ. ಹಾಗೆ ಸೆಕ್ಯೂರಿಟಿ ಚೆಕ್ನ ಆಗಿದ ತಕ್ಷಣ ನಮಗೆ ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಇರುತ್ತೆ. ಸೊ ಅಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರು, ಹಾಗಾಗಿ ನಾನು ಅಲ್ಲಿ ಕಟ್ ಮಾಡಿದ್ದೀನಿ. ಸೊ ಇದು ಬಂದು ದೇವಸ್ಥಾನಕ್ಕೆ ಹೋಗೋ ಅಂಥ ಒಂದು ದಾರಿ. ಸೊ ನೀವು ನೋಡ್ಬೋದು ಆದಷ್ಟು ಕಡೆ ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗೋದು ಇದ್ದೇ ಇದೆ. ಹಾಗೆ ನೀವು ಇಲ್ಲಿ ನೋಡ್ಬೋದು ಲೆಫ್ಟ್ ಸೈಡಲ್ಲಿ ಒಂದು ಹಾಲ್ ಕಾಣಿಸ್ತಲ್ಲ, ಅಲ್ಲಿ ಯೂಶ್ವಲಿ ಫಂಕ್ಷನ್ಸ್ ನಡೆಯುತ್ತೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ ನಡೆಯುತ್ತೆ. ಹಾಗೆ ಕಲ್ಯಾಣೋತ್ಸವ ಏನಾದರೂ ಇತ್ತು ಅಂತಂದರೆ ಆ ಜಾಗದಲ್ಲಿ ನಡೆಯುತ್ತೆ. ಹಾಗೆ ಇಲ್ಲಿ ಬರ್ತಾ ನಿಮಗೆ ವೀಲ್ ಚೇರ್ಸ್ ಕಾಣಿಸ್ತಾ ಇದೆ ಅಲ್ವಾ? ಸೊ ಅದು ಬಂದು ವಯಸ್ಸಾದವ್ರಿಗೆ ನಡೆಯೋಕ್ಕೆ ಆಗಲ್ಲ ಅಂತ ಅನ್ನೋರಿಗೆ, because ಇದೊಂದು ಸ್ವಲ್ಪ ಲಾಂಗ್ ಇದೆ, ಹಾಗಾಗಿ ನಡೆಯೋಕ್ಕಾಗಲ್ಲ ಅನ್ನೋರಿಗೆ, ಇಲ್ಲ ತುಂಬ ವಯಸ್ಸಾದವ್ರಿಗೆ ಅನುಕೂಲ ಆಗಲಿ ಅಂತ ಇಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ಟೆಂಪಲ್ ಒಳಗಡೆನೂ ಸ್ಪೇಷಿಯಸ್ ಇದೆ, ಹಾಗೆ ಹೊರಗಡೆನೂ ಅಷ್ಟೇ ಸ್ಪೇಷಿಯಸ್ ಆಗಿದೆ. ಮೇನ್ಲಿ ಅಂತೂ ಪೀಸ್ ಇದೆ, ತುಂಬ ಅಂದರೆ ತುಂಬ ಪೀಸ್ಫುಲ್ ಆಗಿರೋ ಅಂಥ ಒಂದು ಜಾಗ ಇದು.
ಸಿಕ್ಕಾಪಟ್ಟೆ ಶಾಂತತೆ ತುಂಬಿರೋ ಅಂಥ, ನಾವು ಎಲ್ಲೋ ಬೆಂಗಳೂರಿಂದ ಔಟ್ಸ್ಕರ್ಟಿಗೆ ಬಂದಿದ್ದೀವಿ ಅಂತ ಅನಿಸುತ್ತೆ. ಬಟ್ ಇದು ನಮ್ಮ ಕನಕಪುರ ರೋಡ್ ಹತ್ರನೇ ಇರೋವಂಥದ್ದು ತುಂಬ ವಿಶೇಷತೆ. ಸೊ ನೀವು ನೋಡ್ಬೋದು, ತುಂಬ ಪೀಸ್ಫುಲ್ಲಾಗಿದೆ ಆ್ಯಂಡ್ ಕ್ಲೀನ್ಲಿನೆಸ್. ಇಷ್ಟು ದೊಡ್ಡ ಜಾಗನ ಮೇಂಟೈನ್ ಮಾಡೋದು ಅಷ್ಟು ಸುಲಭ ಅಲ್ಲ. ಜನ ಬರ್ತಾ ಇರ್ತಾರೆ, ಮೇಂಟೈನ್ಮೆಂಟ್ಸ್ ಮಾಡ್ತಾ ಇರಬೇಕು. ಅದೇ ಥರ ತುಂಬ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು, ಹೊರಗಡೆ ಆಗಿರ್ಬೋದು ಒಳಗಡೆ ಆಗಿರ್ಬೋದು, ನಮಗೆ ಎಲ್ಲೂ ಅದು ಸ್ವಲ್ಪನೂ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿಲ್ಲ ಅನ್ನೋ ಫೀಲೇ ಬರಲ್ಲ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಟೆಂಪಲ್ನ. ಹಾಗೆ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಕೂಡ ಇದೆ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿಂದನೇ. ಸೊ ಇಲ್ಲಿ ನೋಡಿ ತೋರಿಸ್ತೀನಿ ನೋಡಿ ನಿಮಗೆ ವ್ಯೂ. ಇಲ್ಲಿಂದ ಎಷ್ಟು ಪುಟ್ಟ ಪುಟ್ಟದಾಗಿ ಕಾಣಿಸುತ್ತೆ ಅಂತಂದರೆ ಬಿಲ್ಡಿಂಗ್ಸ್ ಎಲ್ಲ ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ಬಂದು ಮೇನ್ ದೇವಸ್ಥಾನದ ಇನ್ನೊಂದು ಬಾಗಿಲಿದು. ಸೊ ಅಲ್ಲಿ ಕೂಡ ಇದೇ ಥರ ಹಾಕಿದ್ದಾರೆ ಮೇನ್ ಟೆಂಪಲ್ ಹತ್ರ, ತೋರಿಸ್ತೀನಿ ನಿಮಗೆ. ನಾನು ಮುಂಚೆನೇ ಹೇಳ್ದಂಗೆ ಇಲ್ಲಿ ಬರೀ ಗ್ರೀನರಿ ಅಲ್ಲ, ಬಿಲ್ಡಿಂಗ್ಸ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ನೋಡ್ಬೋದು, ಇಲ್ಲಿಂದ ವ್ಯೂ ತೋರಿಸ್ತೀನಿ ನೋಡಿ, ಎಷ್ಟು ಪುಟ್ಟ ಪುಟ್ಟದಾಗಿ ಕಾಣಿಸ್ತಿದೆ ಬಿಲ್ಡಿಂಗ್ಸ್ ಎಲ್ಲ. ಸೊ ಇದಕ್ಕೆ ಹೇಳಿದ್ದು ನಾನು ಅಷ್ಟು ಸ್ಪೇಷಿಯಸ್ ಆಗಿದೆ ಅಂತ ಏನಕ್ಕೆ ಹೇಳಿದೆ ಅಂತಂದರೆ ಇದೇ ರೀಸನ್ಗೆ. ಇಲ್ಲಿಂದ ನೀವು ನೋಡಿದ್ರೆ ಬಿಲ್ಡಿಂಗ್ಸ್ ಎಲ್ಲ ಎಷ್ಟು ಪುಟ್ಟ ಪುಟ್ಟದಾಗಿ ಕಾಣ್ತಾ ಇದೆ. ಸೊ ಇವಾಗ ಬಂದು ಟೆಂಪಲ್ ಎಂಟ್ರೆನ್ಸ್. ಸೊ ನೀವು ನೋಡ್ಬೋದು ಇಲ್ಲಿ ಗರುಡ ಕಂಬ ಕಂಬ ಇದೆ. ಸೊ ಹಾಗೆ ನಾನು ಅಷ್ಟ ಇಲ್ಲಿಂದ ನನಗೆ ವಿಡಿಯೋ ಅಲೋ ಇಲ್ಲ, ಹಾಗಾಗಿ ನಾನು ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ದೀನಿ. ಆದಷ್ಟು ಸ್ವಲ್ಪ ಝೂಮ್ ಮಾಡಿದ್ದೀನಿ, ಒಂದು ಕ್ಲಿಪ್ ಕೂಡ ಹಾಕಿದ್ದೀನಿ. ಸೊ ನೀವು ನೋಡ್ಬೋದು. ಹಾಗೆ ನಾನು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೆ. ಸೊ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದರೆ ಇಲ್ಲಿ ನೀವು ರಾಜಾದಿರಾಜ ಗೋವಿಂದ ಟೆಂಪಲ್ ಅಂದರೆ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗೋ ಅಂಥ ರೂಟ್ ಇದು. ಸೊ ಹಿ ಇಲ್ಲೂ ಕೂಡ ಅಷ್ಟೇ, ನಿಮಗೆ ಫಸ್ಟ್ ಒಂದು ಹೊರಗಡೆ ಆಂಜನೇಯ ಸ್ವಾಮಿದು ಚಿಕ್ಕ ಮೂರ್ತಿ ಕಾಣಿಸುತ್ತೆ. ಅದಾದಮೇಲೆ ನಿಮಗೆ ಎದುರುಗಡೆನೆ ಟೆಂಪಲ್, ವೆಂಕಟೇಶ್ವರ ಸ್ವಾಮಿ ಟೆಂಪಲ್. ನಾನು ನಿಮಗೆ ಮುಂಚೆನೇ ಹೇಳಿದ್ದೆ ಇಲ್ಲಿ ಒಂದು ವಿಶೇಷತೆ ಇದೆ ಏನು ಅಂತಂದ್ಬಿಟ್ಟು. ಆ ವಿಶೇಷತೆ ಏನು ಅಂತಂದರೆ ಇಲ್ಲಿ ನೀವು ತಿರುಪತಿನಲ್ಲಿ ನೋಡಿರ್ತೀರ ವಿಮಾನ ವೆಂಕಟೇಶ್ವರ ಇರೋದು. ನಾವು ತಿರುಪತಿನಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಆ ವಿಮಾನ ವೆಂಕಟೇಶ್ವರ ಸ್ವಾಮಿಗೆ ಒಂದು ಸರ್ತಿ ಕೈ ಮುಗ್ದೇ ಮುಗಿತೀವಿ ಅಲ್ವಾ? ಆ್ಯಸ್ it is ಅದೇ ಥರ ಇಲ್ಲೂ ಕೂಡ ವಿಮಾನ ವೆಂಕಟೇಶ್ವರನ ಸ್ಥಾಪನೆ ಮಾಡಿದ್ದಾರೆ. ಸೊ ಟೆಂಪಲಲ್ಲಿ ನಾವು ದರ್ಶನ, ವೆಂಕಟೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಇಲ್ಲಿ ಬಂದು ವಿಮಾನ ವೆಂಕಟೇಶ್ವರ ಸ್ವಾಮಿಗೆ ಕೈ ಮುಗಿತೀವಿ. ಇಲ್ಲಿದು ಅದೊಂದು ತುಂಬ ವಿಶೇಷತೆ. ಹಾಗೆ ಅದನ್ನು ಹೈಲೈಟ್ ಕೂಡ ಮಾಡಿದ್ದಾರೆ ಅಲ್ಲಿ. ತುಂಬ ಚೆನ್ನಾಗಿದೆ ಅದನ್ನು ಕೂಡ ನೋಡೋದಕ್ಕೆ. ಸೊ ನೀವು ಬಂದಾಗ ಅದನ್ನು ನೋಡೋದು ಮಾತ್ರ ಮಿಸ್ ಮಾಡಬೇಡಿ. ಸೊ ಹಾಗೆ ಇಲ್ಲಿ ಹೋಗ್ಬೇಕು. ಇದು ಬಂದು ಎಕ್ಸಿಟ್.
ನಾವು ರಾಜಾಜಿನಗರಲ್ಲಿರುವಂಥ ಇಸ್ಕಾನಲ್ಲಿ ಕೂಡ ಹೊರಗಡೆ ಎಕ್ಸಿಟಿಗೆ ಬರಬೇಕಾದ್ರೆ ನಮಗೆ ಸ್ನ್ಯಾಕ್ಸ್ ಎಲ್ಲ ಕಾಣಿಸುತ್ತೆ, ಬೇಕ್ರಿ ಐಟಮ್ಸ್ ಎಲ್ಲ ಅಲ್ವಾ. ಅದು ಅಲ್ಲಿ ಅಲ್ಲಿ ಕೂಡ ಒಂದು ಹಾಲಲ್ಲಿ ಅದನ್ನೆಲ್ಲ ಸೇಲ್ ಮಾಡ್ತಾರೆ. The same way ಇಲ್ಲೂ ಕೂಡ ಹಾಗೇ ಇದೆ. ಹಾಗೆ ಧ್ಯಾನ ಮಂದಿರ ಕೂಡ ಇದೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇತ್ತು ಇತ್ತು ಅಂತಂದರೆ ಜಪಮಣಿಯಿಂದ ಧ್ಯಾನಕ್ಕೆ ಕುತ್ಕೊಳ್ ಕುತ್ಕೊಳ್ಬೋದು. ಇದು ನೋಡ್ಬೋದು ನೀವು, ನಾನು ಹೇಳಿದ್ನಲ್ಲ, ಸೊ ಸ್ನ್ಯಾಕ್ಸ್ ಎಲ್ಲ ಸೇಲ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ತೊಗೊಳ್ಳೋರು ತೊಗೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಪ್ಯೂರ್ ವೆಜ್ ಕೇಕ್ ಆಗಿರ್ಬೋದು, ಇವನ್ ಅದು ಕೂಡ ಸೇಲ್ ಮಾಡ್ತಾರೆ. ಸೊ ಎಲ್ಲ ಪ್ಯೂರ್ ವೆಜ್, ನೋ ಎಗ್ ಕೂಡ ಯೂಸ್ ಮಾಡಲ್ಲ. ಹಾಗೆ ನಾವು ಬಂದಿದ್ದು ಏಕಾದಶಿ ದಿನ, ಹಾಗಾಗಿ ಇಲ್ಲಿ ಸಬ್ಬಕ್ಕಿದು ಪಾಯಸ ಮಾಡಿದ್ರು. ಸೊ ಪ್ರಸಾದ ರೀತಿಯಲ್ಲಿ ಅದನ್ನು ನಮಗೆ ಕೊಟ್ಟಿದ್ದಾರೆ. ಸೊ ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಸೊ ಇದೆಲ್ಲ ನಾವು ದರ್ಶನ ಮುಗಿಸ್ಕೊಂಡು ಎಕ್ಸಿಟ್ ಆಗ್ತಾಯಿದ್ದೀವಿ. ಸೊ ನಾನು ಆಲ್ರೆ ಆಗಲೇ ಹೇಳ್ದಂಗೆ ಇದೊಂದು ತುಂಬ ಪೀಸ್ಫುಲ್ ಆಗಿರೋ ಅಂಥ ಟೆಂಪಲ್. ಇಲ್ಲಿ ಒಂದು ಬಂದ್ರೇ ಒಂಥರ ಪಾಸಿಟಿವ್ ವೈಬ್ ಆ ಥರ ಫೀಲ್ ಆಗುತ್ತೆ. ಸೊ ತುಂಬ ಕ್ರೌಡ್ ಇಲ್ಲ. ಯೂಶ್ವಲಿ ನಾವು ಬಂದಿದ್ದಿದ್ದು ಸ್ಯಾಟರ್ಡೆ. ಸ್ಯಾಟರ್ಡೇಸ್ ಬೇರೆ ಯಾವ ಟೆಂಪಲ್ ಹೋದ್ರೂ ನಿಮಗೆ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಆಗಿರ್ಬೋದು, ಇಲ್ಲ ಕೃಷ್ಣನ ಟೆಂಪಲ್ ಆಗಿರ್ಬೋದು, ಇಲ್ಲ ಯಾವುದೇ ಬಾಲಾಜಿ ಸ್ವರೂಪದ ಯಾವುದೇ ಟೆಂಪಲ್ಗೆ ಹೋದ್ರೂ ನಿಮಗೆ ಕ್ರೌಡ್ ಇರುತ್ತೆ. ಬಟ್ ಈ ಟೆಂಪಲ್ನಲ್ಲಿ ಅಷ್ಟಾಗಿ ಕ್ರೌಡ್ ಇರಲಿಲ್ಲ. ಸೊ ತುಂಬ ಪೀಸ್ಫುಲ್ ಆಗಿತ್ತು. ಸೊ ನಿಮ್ಮ ಡೇನ, ನಿಮ್ಮ ಸ್ಯಾಟರ್ಡೇನ ನೀವೆಲ್ಲಾದರೂ ಟೆಂಪಲ್ನಲ್ಲಿ ಪೀಸ್ಫುಲ್ಲಾಗಿ ಕಳಿಬೇಕು ಅಂತಂದರೆ ಡೆಫಿನೆಟಾಗಿ ಈ ಟೆಂಪಲ್ಗೆ ಬಂದು ನೀವು ವಿಸಿಟ್ ಮಾಡಿ. ಸೊ ಇಲ್ಲಿ ಒಂದು ಸ್ವಲ್ಪ ಬಂದು ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂಥರ ಪಾಸಿಟಿವ್ ಫೀಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿ ನನ್ನ ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಒಂದು ಸರಿ ಬಂದು ಈ ಟೆಂಪಲ್ಗೆ ವಿಸಿಟ್ ಮಾಡಿ ದೇವರ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಹಾಗೆ ಇವನ್ ಎಕ್ಸಿಟ್ ಹೋಗಬೇಕಾದ್ರೂ ಕೂಡ ನಾನು ತೋರಿಸ್ತೀನಿ. ಸೊ ಎಂಜಾಯ್ ಮಾಡಿ. Thank you.